ನನ್ನ ಹೆಸರು ವಿನಯ್ ಅಂತ, ನಾನು ಮಂಡ್ಯದಿಂದ ಬಂದಿರೋದು, ಕೆ ಆರ್ ಎಸ್ ಬೆಳಗೊಳ ಅಂತ. ಅಂದರೆ ನಾನು ನಮ್ಮನೆಗೆ ಎಲ್ಲ ಕಡೆ ನಾನು ಒಂದು ಕೆಲಸ ಮಾಡೋದು ಪೆಟ್ರೋಲ್ ಬಂಕಲ್ಲಿ. ನಾನು ಯಾವುದೇ ಗಾಡಿ ಆದ್ರೂ ನಮ್ಮ ನಮ್ಮ ಬಾಸ್ ನೋಡಿದ್ರೆ ಸಾಕು, ಕೈ ಮುಗಿಬೇಕು ಅಂತ ಅನ್ಸುತ್ತೆ. ನಾನು ಅಷ್ಟೇ ಮಿಸ್ ಮಾಡ್ಕೋತೀನಿ. ಅರೆ Shivanna ಒಂದು ಮಾತು ಹೇಳೋರೆ, ಇಲ್ಲಿ ನಾನು ಹೃದಯ ಒಳಗೆ ಇದ್ದಾರೆ, ರಕ್ತ ಸಂಬಂಧ ಥರ ಒಳ ಸೇರ್ಕೊಂಡವ್ರೆ. ಆತ ನನಗೆ ಅದು ತುಂಬ ಇಷ್ಟ ಆಯ್ತು. ನನಗೂ ಹಂಗೆ ಅನ್ಸಿರೋದು. ನಾವು ಯಾವತ್ತೂ ಬಿಟ್ಟೋಗಿಲ್ಲ ಥರ ನನ್ಗೆ ಯಾವ ಯಾವತ್ತೂ ಹಂಗೆ ಅನ್ಸೋದು ಇಲ್ಲ, ಅನ್ಸೋದು ಇಲ್ಲ, ಆಗೋದು ಇಲ್ಲ. ಆದ್ರೂ ನಾನು ತುಂಬ ಮಿಸ್ ಮಾಡ್ಕೋತೀನಿ. ಅಂದ್ರೆ ಇವರೊಬ್ಬರೇ ಅಲ್ಲ, ಡಾಕ್ಟರ್ ಪುನೀತ್, ಡಾಕ್ಟರ್ ರಾಜ್ಕುಮಾರು, ಪಾರ್ವತಮ್ಮ, ಹಂಗೆ ಅಲ್ಲ ಅಂದ್ರೆ ಅಂದ್ರೆ ನಾನು ಅವ್ರ ಅವ್ರು ಅಂದ್ರೆ ಅವರು ಇಷ್ಟನೇ, ಅಂದ್ರೆ ಜಾಸ್ತಿ ಪ್ರಾಣ ಪ್ರಾಣನೇ.
ದೊಡ್ಡ ಮನೆ ಅಂದ್ರೇನೆ ಪ್ರಾಣ, ಒಟ್ಟಾರೆ ದೊಡ್ಡ ಮನೆ, ಮನೆ ಅಭಿಮಾನಿ.
ಅಂದ್ರೆ ನನಗೆ ಒಂದೊಂದು ಮತ್ತೊಂದು ಕನ್ನಡ ಗುಡಿ ಬಂದ್ರೆ ಪಕ್ಕಾ ಫಿಲಮ್ ನೋಡ್ಲೇ ನೋಡ್ತೀನಿ. ಧನ್ಯವಾದಗಳು.
ನನ್ನ ಹೆಸರು ಮಂಜುನಾಥ್ ಅಂತ. ನಾನು ನಾನು ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಶಿಕ್ಷಕನಾಗಿ, ಟೀಚರ್ ಆಗಿ ಕೆಲಸ ಮಾಡ್ತೇನೆ ಸರ್ಕಾರಿ ಶಾಲೆಯಲ್ಲಿ. ನಾನು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನಿಂದ ಬಂದಿದ್ದೀನಿ. ನನಗೆ puneeth rajkumar ಅಂದ್ರೆ ತುಂಬಾ ಇಷ್ಟ. ಅವ್ರ ಚಿಕ್ಕ ವಯಸ್ಸಿನಿಂದನೂ ನಾವು ಅವರ ಹಾಡುಗಳ ಹಾಡುಗಳನ್ನ ಕೇಳ್ಕೊಂಡು, ಸಿನಿಮಾಗಳನ್ನ ನೋಡ್ಕೊಂಡು, ರಾಜ್ಕುಮಾರ್ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದವರು. ಅವ್ರನ್ನ ಕಳ್ಕೊಂಡಿರೋದು ನಮ್ಗೆ ತುಂಬಾ ನೋವು ಆಗ್ತಿದೆ. ಆದ್ರೆ ನಮ್ಮ puneeth rajkumar ಸರ್ ಎಲ್ಲೂ ಹೋಗಿಲ್ಲ, ನಮ್ಮ ಮನಸ್ಸಲ್ಲಿದ್ದಾರೆ. ಅವರು ಅಜರಾಮರರಾಗಿದ್ದಾರೆ. ಅವರು ಇಲ್ಲ ದೈಹಿಕವಾಗಿ ಇಲ್ಲದೆ ಇರ್ಬೋದು, ಆದ್ರೆ ಮಾನಸಿಕವಾಗಿ ಅವರ ಅಭಿಮಾನಿಗಳೆಲ್ಲಾ ಕಡೆನೂ ಅವರಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ, ಅವ್ರು ಮತ್ತೆ ಹುಟ್ಟಿ ಬರಲಿ, ಅವರ ನೆನಪುಗಳು ಸದಾ ಎಲ್ಲ ನಮ್ಮಲ್ಲಿ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಜೈ ಅಪ್ಪು ಬಾಸ್. ಅವರು ಸೂರ್ಯಚಂದ್ರ ಇರೋವರೆಗೂ ಅಜರಾಮರರಾಗಿರ್ತಾರೆ. ಅವರ ಹೆಸರು ಅಂತ ಕೆಲಸಗಳನ್ನ ಮಾಡಿದ್ದಾರೆ. ಸರಳ ವ್ಯಕ್ತಿ, ಒಳ್ಳೆಯ ವಿನಯ ವ್ಯಕ್ತಿ. ಅವರ ಒಳ್ಳೆ ಕೆಲಸ, ಒಳ್ಳೆ ಸಾಧನೆಗಳು ಕನ್ನಡದವರನ್ನ ಯಾವತ್ತೂ ಮರೆಯ ಮರೆಯ ಮರೆಯೋದಕ್ಕಾಗಲ್ಲ ಅಂತ ಒಂದು ಒಳ್ಳೆ ಸಾಧನೆಯನ್ನ ಮಾಡಿ ಹೋಗಿದ್ದಾರೆ. ದೇವ್ರು ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ, ಅವ್ರನ್ನ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ಜೈ ಅಪ್ಪು ಬಾಸ್, ಜೈ ಪರಮಾತ್ಮ. ಇದು ಕೊನೆಯ ಹುಟ್ಟಿದಬ್ಬ ಸರ್, ಇದು ಕೊನೆಯ ಹುಟ್ಟಿದಬ್ಬ. ಅವರ ಜೊತೆ ನಾನು ತೆಗೆಸ್ಕೊಂಡಿದ್ದು ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸಾವಿರದ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ತೆಗೆಸ್ಕೊಂಡಿದ್ದು ಫೋಟೋ ಸರ್ ಇದು ಕೊನೆಯ ಹುಟ್ಟಿದಬ್ಬದು. ಅವರು ಅವ್ರು ತುಂಬಾ ರಶ್ ಇತ್ತು ಸರ್ ಅವತ್ತು, ಅವ್ರ ಮನೆ ಮುಂದೆ ತೆಗೆದಿದ್ದು ಫೋಟೋ. ತುಂಬಾ ರಶ್ ಇದ್ದಿದ್ರಿಂದ ಮಾತಾಡಕ್ಕಾಗ್ಲಿಲ್ಲ. ಅದು ಬಿಟ್ರೆ ನನ್ನ ಹತ್ರ ಬೇರೆ ಟೈಮಲ್ಲಿ ತೆಗೆದು ಫೋಟೋಗಳು ನಾನು ಆಗ್ಲೇ ನಿಮಗೆ ತೋರಿಸಿದ್ದೀನಿ, ಎಲ್ಲ ಇದಾವೆ ಸರ್. ನಾನು ಪ್ರತಿ ವರ್ಷ ನಾನು ಅಣ್ಣವ್ರು ಇದ್ದಾಗಲೂ ಅಷ್ಟೇನೆ, ಅವ್ರು ಪ್ರತಿ ಹುಟ್ಟಿದಬ್ಬಕ್ಕೂ ನಾನು ಮಿಸ್ ಮಾಡ್ತಿರ್ಲಿಲ್ಲ. ಕೊನೆ ಹುಟ್ಟಿದಬ್ಬ ಅಣ್ಣವ್ರದ್ದು.